ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಹೇಗಿದ್ರಿ ಎಲ್ಲರೂ? ನಾನು Praveen Hadapad. ವೀಕ್ಷಕ ಪ್ರಭುಗಳೇ, ಇವತ್ತು Allu Arjun ಮತ್ತು ರೇವಂತ್ ರೆಡ್ಡಿ ಅಂದರೆ CM ಏನಿದ್ದಾರಲ್ಲ, ಅವರಿಬ್ಬರ ಮಧ್ಯೆ ರಾಜಕೀಯ ಜಟಾಪಟಿನೋ ಅಥವಾ ಈ ಒಂದು ದ್ವೇಷದ ರಾಜಕಾರಣನೋ ಗೊತ್ತಿಲ್ಲ. ಸೊ ಒಂದು ರೀತಿಯಂತಹ ವಾರ್ ಈಗ ನಡೀತಾ ಇದೆ. ಸೊ ಏಕೆಂತಂದರೆ Pushpa 2 movie premiere show ಏನಿತ್ತು, ಆ ಒಂದು ಶೋಗೆ Allu Arjun ಅವರು ಆಗಮಿಸಿದ್ರು. ಸೊ ಹೀಗಾಗಿ ಅಲ್ಲಿ ಒಂದಿಷ್ಟು ನೂಕು ನುಗ್ಗಲು ಆಯಿತು ಅಂತ ಹೇಳಿ, ನಂತರ ಒಬ್ಬ ಮಹಿಳೆ ಅಲ್ಲಿ ಹಸು ನೀಗ್ತಾರೆ. ನಂತರ ಒಂದು ಮಗು ಸೀರಿಯಸ್ ಕಂಡೀಷನಲ್ಲಿದೆ. ಯಾಕಂತಂದರೆ ಒಂದು ಬ್ರೈನ್ ಡೆಡ್ ಆಗುವಂತಹ ಸ್ಥಿತಿಯಲ್ಲಿ ಆ ಮಗು ಇದೆ ಅಂತ ಹೇಳಿ ಈಗ ವರದಿ ಆಗ್ತಾ ಇದೆ. ಸೊ ಹೀಗಾಗಿ ಸ್ನೇಹಿತರೆ, Allu Arjun CM ಮಾತು ಕೇಳಿಲ್ವಾ ಗೊತ್ತಿಲ್ಲ. ಸೊ ಇದು ರಾಜಕೀಯ ದ್ವೇಷನ ಗೊತ್ತಿಲ್ಲ. ಸೊ ಹೀಗೆ ಒಂದಿಷ್ಟು ಅನುಮಾನ ಹುತ್ತ ಈಗ ಬೆಳೀತಾನೇ ಇದೆ. ಅಥವಾ ಇನ್ನೊಂದು ಹೇಳ್ತಿದ್ದಾರೆ ಏನಂತಂದರೆ, ಕಾಂಗ್ರೆಸ್ ಪರವಾಗಿ ಪ್ರಚಾರ ಮಾಡಿದ್ರು Allu Arjun, ಅದಕ್ಕೋಸ್ಕರ ಒಂದು ರಾಜಕೀಯ ದ್ವೇಷ ಇದು ಅಂತ ಹೇಳಿ ಒಂದಿಷ್ಟು ಮಾತುಗಳು ಕೇಳಿ ಬರ್ತಾ ಇವೆ. ಇಲ್ಲಿ Allu Arjun ಅವ್ರಿಗೆ ಆ ಒಂದು ಥಿಯೇಟ್ರಿಗೆ ಬರೋಕ್ಕೆ ಅವಕಾಶ ಇದ್ದಿಲ್ಲಂತೆ, ಅಂದರೆ ಪರ್ಮಿಷನ್ ಕೊಟ್ಟಿದ್ದಿಲ್ಲಂತೆ ಅವರು. ಸೊ ಡಿಸೆಂಬರ್ 4ರಂದು ಈ ಒಂದು ಘಟನೆ ನಡೆದಿರುವಂಥದ್ದು. ಸೊ ಥಿಯೇಟ್ರು ಸಂಧ್ಯಾ ಥಿಯೇಟ್ರ್ ಅಂತೇಳಿ, ಸಂಧ್ಯಾ ಥಿಯೇಟ್ರಿಗೆ ತಮ್ಮ ಒಂದು ಮೂವಿಯನ್ನು ನೋಡಲಿಕ್ಕೆ, ಅಂದರೆ ಪ್ರೇಕ್ಷಕರ ಜೊತೆ ನೋಡಲಿಕ್ಕೆ Allu Arjun ಅವರು ಬರ್ತಾರೆ. ಆದರೆ ಇವರಿಗೆ ಬರಬೇಡಿ ಅಂತ ಹೇಳಿ ಪೊಲೀಸರು ಹೇಳಿರ್ತಾರಂತೆ. ಆದರೂ ಸಹ ಬರ್ತಾರೆ. ಯಾಕೆಂತಂದರೆ ಆ ಸಂಧ್ಯಾ ಥಿಯೇಟ್ರಿಗೆ ಎಕ್ಸಿಟ್ ಒಂದೇ ಇರುತ್ತಂತೆ, ಅಂದರೆ ಒಂದು ಬಾಗಿಲು ಇರುತ್ತಂತೆ. ಸೊ ಹೀಗಾಗಿ ಜನ ಅಂದರೆ ಕ್ರೌಡ್ ತುಂಬ ಆಗೋದ್ರಿಂದ ಸೊ ನಿಮ್ಗೆ ಸಮಸ್ಯೆ ಆಗತ್ತೆ, ಬರಬೇಡಿ, ನೀವು ಸಮಸ್ಯೆ ಮಾಡಿಕೊಳ್ಳೋದಲ್ಲದೇ ಜನರಿಗೆ ಸಮಸ್ಯೆನ ತಂದಿಡ್ತೀರಿ, ಅಂದರೆ ಇಲ್ಲಿ ಪಬ್ಲಿಕ್ ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ತೀರಿ ಅಂತ ಹೇಳಿ ಹೇಳಿದ್ರಂತೆ. ಸೊ ಆದರೂ ಸಹ ಸಾಹೇಬರು ಬಂದೇ ಬಿಟ್ಟರು. ಯಾಕೆಂತಂದರೆ ಪೊಲೀಸರಿಗೂ ಒಂದು ಅನುಮಾನ ಇರುತ್ತೆ, ಸೊ ನಾವೆಷ್ಟು ಹೇಳಿದ್ರು ಕೇಳಲ್ಲ, ಬಂದೇ ಬಿಡ್ತಾರೆ ಅಂತೇಳಿ. ಆದರೂ ಒಂದಿಷ್ಟು ಪೊಲೀಸ್ನ ನಿಯೋಜನೆ ಮಾಡಿರ್ತಾರೆ. ಆದರೆ ಆ ಒಂದು ಜನರ ಮಧ್ಯೆ ಈ ಪೊಲೀಸ್ ಏನಿದ್ದಾರಲ್ಲ ಒಂದಿಷ್ಟು ಕಡಿಮೆ ಇರ್ತಾರೆ, ಹೀಗಾಗಿ ಕಂಟ್ರೋಲ್ ಆಗೋದಿಲ್ಲ. ಸೊ ಹೀಗಾಗಿ ಕಾಲು ತುಳಿತ ಆಗುತ್ತೆ. ಕಾಲು ತುಳಿತಕ್ಕೆ ಒಬ್ಬ ಅಮಾಯಕ ಮಹಿಳೆ ಪ್ರಾಣವನ್ನು ಕೊಡಬೇಕಾಗುತ್ತೆ. ನಂತರ ಒಂದು ಮಗು ಸಹ, ಆ ಮಗು ಸಾವು ಮತ್ತು ಬದುಕಿನ ಮಧ್ಯೆ ಹೋರಾಡ್ತಿದಂತೆ. ಸೊ ಆದಷ್ಟು ಬೇಗ ಆ ಮಗು ರಿಕವರಿ ಆಗಲಿ ಅಂತಕ್ಕಂಥದ್ದು ನಮ್ಮ ಒಂದು ಆಶಯ. ಇನ್ನು ಡಿಸೆಂಬರ್ 4ರಂದು ಈ ಘಟನೆ ನಡೀತು. ಆ CM ಅವರು ಹೇಳ್ತಾರೆ, ರೇವಂತ್ ರೆಡ್ಡಿ ಅವರು ಏನು ಹೇಳ್ತಾರೆ ಅಂತಂದರೆ, ಈ ಸೆಲೆಬ್ರಿಟೀಸ್ಗಳೇನಿದಾರಲ್ಲ ಇವರು ಹೋಗಿ Allu Arjun ಮನೆಗೆ ಹೋಗಿ ಹೋಗಿ ಮಾತಾಡ್ಸ್ಕೊಂಡು ಬರ್ತಾರೆ, ಅಂದರೆ ಅರೆಸ್ಟ್ ಆದಮೇಲೆ. ಸೊ ಬಿಡುಗಡೆ ಆದ ನಂತರ ನಾನು ಹೇಳ್ತಿರುವಂಥದ್ದು. ಸೊ ಈಗ ಮಧ್ಯಂತರ ಜಾಮೀನನ್ನು ಕೋರ್ಟ್ ನೀಡಿದೆ, ಹೀಗಾಗಿ ಅವರು ಮನೆಯಲ್ಲಿದ್ದಾರೆ. ಆದರೆ ಅವರನ್ನು ನೋಡಲಿಕ್ಕೆ ಅಂತ ಹೇಳಿ ಒಂದು ಕೆಲವಷ್ಟು ಸೆಲೆಬ್ರಿಟಿಗಳು ಹೋಗ್ತಾ ಇದ್ದಾರೆ. ಸೊ ಈಗ ರೇವಂತ್ ರೆಡ್ಡಿ ಅವ್ರು ಹೇಳ್ತಿರೋದು ಏನಂತಂದರೆ, ಅಲ್ಲಿ ನಿಜವಾಗಿಯೂ ಯಾರ ಮನೆಗೆ ಹೋಗ್ಬೇಕಾಗಿತ್ತು ನೀವು ಅಂದರೆ, ಆ ಒಬ್ಬ ಮಹಿಳೆ ಏನಿದ್ದಾಳೆ ಅವರ ಮನೆಗೆ ಹೋಗಿ ಒಂದಿಷ್ಟು ಸಾಂತ್ವನವನ್ನು ಹೇಳೋದಾಗಲಿ, ಅಥವಾ ಮಗು ಏನು ಅಡ್ಮಿಟ್ ಆಗಿದೆ ಅಲ್ಲಿ ಹೋಗಿ ಒಂದಿಷ್ಟು ನಿಮ್ಮ ಕೈಲಾದಷ್ಟು ಸಹಾಯ ಮಾಡೋದಾಗಲಿ ಮಾಡಬೇಕು. ಆದರೆ ನೀವು ಈ ಸೆಲೆಬ್ರಿಟಿ ಏನಂದರೆ Allu Arjun ಇದ್ದಾರಲ್ಲ, ಇವರು ಏನೋ ಏನೋ ಕಾರ್ಯ ಮಾಡಿದ್ದಾರೆ ಅಥವಾ ಏನೋ ಜೈಲಿಗೆ ಹೋಗಿ ಬಂದ ತಕ್ಷಣ ಅವನು ಏನೋ ಮಾಡಿದ್ದಾರೆ ಅಂತ ಹೇಳಿ ಅವ್ರ ಮನೆಗೆ ಹೋಗ್ತಿದ್ರಲ್ಲ ನೀವು, ಯಾರಾದರೂ ಒಬ್ಬರು ಹೋಗಿ ಆ ಅಮಾಯಕ ಹೆಣ್ಣುಮಗಳ ಮನೆಗೆ ಹೋಗಿದ್ದೀರಾ ಅಂತ ಹೇಳಿ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಇನ್ನು ಪೊಲೀಸರು ನೀವು ಬರಬೇಡಿ ಅಂದರೂ ಸಹ ಬಂದರು ಅಂತಕ್ಕಂಥದ್ದು ಸೊ ಈ ರೇವಂತ್ ಅವರ ವಾದ. ಸೊ ಇನ್ನು ರೇವಂತ್ ಸಾಹೇಬ್ರ ಮಧ್ಯೆ ನಂತರ ಇವರ ಮಧ್ಯೆ ಒಂದು ಬಿಗ್ ಫೈಟ್ ನಡೀತಾ ಇದೆ, ನಿಮ್ಗೆ ಆಗಲೇ ಹೇಳಿದೆ. ಸೊ Allu Arjun ಅವರು ಒಂದು ತಿರುಗೇಟನ್ನು ಕೊಡುವಂತಹ ಒಂದು ಕಾರ್ಯವನ್ನು ಮಾಡಿದ್ದಾರೆ. ಅಂದರೆ ಕೋರ್ಟು ಇವ್ರಿಗೆ ಒಂದು ಮಧ್ಯಂತರ ಜಾಮೀನು ಏನು ಕೊಡ್ತು, ಅಲ್ಲಿ ಒಂದಿಷ್ಟು ಕಂಡೀಷನ್ಗಳನ್ನು ಹಾಕ್ತು. ಏನು ಕಂಡೀಷನ್ನು ಅಂದರೆ, ಈ ವಿಷಯವಾಗಿ ನಿಮಗೆ ಮಧ್ಯಂತರ ಜಾಮೀನಿದೆ, ಆದರೆ ನೀವು ಎಲ್ಲಿ ಹೊರಗಡೆ ಹೋಗಿ ಈ ಒಂದು ವಿಷಯದ ಬಗ್ಗೆ ಮಾತನಾಡಬಾರ್ದು ಅಥವಾ ಪ್ರೆಸ್ ಮೀಟನ್ನು ಕರೀಬಾರ್ದು ಅಂತ ಹೇಳಿ ಒಂದಿಷ್ಟು ತಾಕೀತನ್ನು ಮಾಡಿರ್ತದೆ. ಆದರೆ ಇಲ್ಲಿ Allu Arjun ಅವರು ಪ್ರೆಸ್ ಮೀಟ್ ಮಾಡ್ತಾರೆ. ಇಲ್ಲಿ ನನಗೆ ಪರ್ಮಿಷನ್ ಇತ್ತು ಹೋಗೋಕ್ಕೆ, ಸಂಧ್ಯಾ ಥಿಯೇಟ್ರಿಗೆ ಹೋಗೋಕ್ಕೆ ನನಗೆ ಪರ್ಮಿಷನ್ ಇತ್ತು, ಮತ್ತು ಪೊಲೀಸರು ಒಂದಿಷ್ಟು ವ್ಯವಸ್ಥೆ ಏನಿದೆಯಲ್ಲ ಅಲ್ಲಿ ನಾನು ಮೆರವಣಿಗೆ ಮಾಡಲಿಲ್ಲ, ನಾನು ಹಾಗೆ ಹೋದೆ. ಮತ್ತು ಥಿಯೇಟರ್ನಲ್ಲಿ ಮೂವಿ ನೋಡಬೇಕಾದ್ರೆ ನಾನು ಮಧ್ಯದಲ್ಲಿ ಎದ್ದು ಹೋದೆ ಅಥವಾ ಮೂವಿ ಸ್ಟಾರ್ಟ್ ಆಗಿದ ಮೇಲೆ ನಾನು ಎದ್ದು ಹೋಗ್ಬಿಟ್ಟೆ ಅಂತ ಹೇಳಿ ಹೇಳ್ತಿದ್ದೆ. ಆದರೆ ಇಲ್ಲಿ ಹೇಳುವಂಥದ್ದು ಏನಂದರೆ, ಅಲ್ಲಿ ಸಾಕ್ಷಿ ಆಧಾರಗಳನ್ನು ನಾವು ನೋಡ್ತಾ ಹೋದಾಗ ಎಲ್ಲೋ ಒಂದು ಕಡೆ Allu Arjun ಅವರು ಈ ಒಂದು ಪ್ರೆಸ್ ಮೀಟ್ ಮಾಡಿ ತಪ್ಪು ಮಾಡ್ಕೊಂಡ್ರ ಅನ್ನುವಂಥದ್ದು ಈಗ ಜನರಲ್ಲಿ ಅನುಮಾನ ಕಾಡ್ತಾ ಇದೆ. ಯಾಕಂತಂದರೆ ಮಧ್ಯಂತರ ಜಾಮೀನಲ್ಲಿ ಒಂದಿಷ್ಟು ನಿಯಮಾವಳಿಗಳಿದ್ವು, ನೀವು ಪ್ರೆಸ್ ಮೀಟ್ ಮಾಡಬೇಡ್ರಿ, ಅದೆಲ್ಲ ಕಾನೂನು ಬಾಹಿರ ಅಂತ ಹೇಳಿ. ಆದರೆ Allu Arjun ಅವರು ಪ್ರೆಸ್ ಮೀಟ್ ಮಾಡಿದ್ದಾರೆ. ಸೊ ಈಗ CM ಅವರು ಇವ್ರ ಮೇಲೆ ಕೆಂಡ ಕಾರ್ತಾ ಇದ್ದಾರೆ. CM ಅವರು ಹೇಳೋದಿಷ್ಟೇ, ನನಗೆ ಅವ್ರಿಗೆ ಏನು ವೈಯಕ್ತಿಕ ದ್ವೇಷ ಏನಿಲ್ಲ, ಆದರೆ ಇಲ್ಲಿ ಆ ಒಬ್ಬ ಮಹಿಳೆಯನ್ನ, ಅಂದರೆ ಆ ಮಹಿಳೆ ಮತ್ತು ನಮ್ಮ ಪ್ರಜೆಯವಳು, ಪ್ರಜೆಗಳ ಒಂದು ಹಿತದೃಷ್ಟಿಯಲ್ಲೇ ಇಟ್ಕೊಂಡು ಈಗ Allu Arjun ಆಗಿರಲಿ ಅಥವಾ ಇನ್ನೊಬ್ರು ಯಾರೋ ಆಗಿರಲಿ ಶಿಕ್ಷೆ ಆಗಬೇಕು, ಇದಕ್ಕೆ ಅವರೇ ಕಾರಣ. ಯಾಕೆಂದರೆ ಇಷ್ಟೆಲ್ಲ ಹೇಳಿದ್ರು ನೀವು ಬರಬೇಡಿ, ನ್ಯೂಸೆನ್ಸ್ ಆಗತ್ತೆ ಅಂತ ಪೊಲೀಸರು ಹೇಳಿದ್ರು ಸಹ ಬಂದು ಈ ರೀತಿ ನ್ಯೂಸೆನ್ಸ್ ಕ್ರಿಯೇಟ್ ಮಾಡಿದ್ದಾರೆ ಅಂತ ಹೇಳಿ ಈಗ ಒಂದು ಗುರುತರವಾಗಿರ್ತಕ್ಕಂತಹ ಆರೋಪವನ್ನು ಮಾಡ್ತಾ ಇದ್ದಾರೆ. ಇನ್ನು ಷರತ್ತುಗಳನ್ನು ಹಾಕಿದ್ದು ನಿಮ್ಗೆ ಆಗಲೇ ಹೇಳಿದೆ, ಇನ್ನು ನಿಯಮಗಳ ಉಲ್ಲಂಘನೆ ಮಾಡಿದ್ರು ಅಂತಲೂ ಸಹ ಹೇಳಿದೆ. ಸೊ ಪ್ರೆಸ್ ಮೀಟ್ ಮಾಡಿದ್ದಾರೆ, ಓಕೆ. ಇನ್ನು ಮತ್ತೆ ಅರೆಸ್ಟ್ ಆಗ್ತಾರಾ ಕಾದು ನೋಡಬೇಕು. ಯಾಕಂದರೆ ಈ ನಿಯಮಾವಳಿಗಳನ್ನು ಉಲ್ಲಂಘನೆ ಮಾಡಿದ್ದಾರಲ್ಲ, ಹೀಗಾಗಿ ಇವ್ರಿಗೆ ಇರೋದೇನು ಮಧ್ಯಂತರ ಜಾಮೀನು. ಆದರೆ ಈ ವಿಷಯವಾಗಿ ಎಲ್ಲೂ ಹೊರಗಡೆ ಪ್ರಸ್ತಾಪ ಮಾಡೋ ಹಾಗಿಲ್ಲ Allu Arjun ಅವರು, ಆದರೆ ಪ್ರಸ್ತಾಪ ಮಾಡಿಬಿಟ್ಟಿದ್ದಾರೆ. ಹೀಗಾಗಿ ಎಲ್ಲೋ ಒಂದು ಕಡೆ ಒಂದು ಫೈಟ್, ಮೆಗಾ ಫೈಟ್ ಥರ ಶುರುವಾಗಿದೆ ಇದು. ನಂತರ ಇನ್ನೊಂದು ಹೇಳಬೇಕಂತಂದರೆ, ನೀವು ಈಗ ಆ CM ಏನಿದಾರಲ್ಲ ರೇವಂತ್ ರೆಡ್ಡಿ ಅಂಥೇಳಿ, ಅವರ ಒಂದಿಷ್ಟು ಅಭಿಮಾನಿಗಳು, ಅವ್ರ ಜೊತೆ ಇರುವವರು Allu Arjun ಅವ್ರ ಮನೆಗೆ ಹೋಗಿ ಕಲ್ಲನ್ನು ಎಸೆದಿದ್ದಾರಂತೆ. ಸೊ ಒಂದಿಷ್ಟು ಅಲ್ಲಿರ್ತಕ್ಕಂಥ ಹೂ ಕುಂಡಲಗಳೇನಿದ್ದಾವೆ, ಸೊ ಅವ್ರ ಮನೆ ಕಲ್ಲು ಎಸೆದಾಗಲಿ ಅಥವಾ ಗಲಾಟೆಯನ್ನು ಮಾಡೋದಾಗಲಿ ಮಾಡಿದ್ದಾರೆ. ನಂತರ ಅವ್ರನ್ನೆಲ್ಲ ಬಂಧಿಸಿದ್ದಾರೆ. ಆದರೆ ಈ ಅಲ್ಲೇನು ದಾಳಿ ಮಾಡಿದ್ರಲ್ಲ, ಅವರು ರೇವಂತ್ ರೆಡ್ಡಿ ಅವ್ರ ಕಡೆಯವರು ಅಂತ ಹೇಳಿ ಒಂದಿಷ್ಟು ಆರೋಪಗಳು ಈಗ ಬರ್ತಾ ಇವೆ. ಅವರ ಜೊತೆ ಇರುವಂತಹ ಫೋಟೋಗಳು ಸಹ ರಿವೀಲ್ ಆಗ್ತಾ ಇವೆ. ಸೊ ಕಾದ್ ನೋಡೋಣ, Allu Arjun ಅವರು ಮತ್ತೆ ಅರೆಸ್ಟ್ ಆಗ್ತಾರಾ, ಹೇಗೆ, ಯಾವ ರೀತಿ ಈ ಒಂದು ಪ್ರಕರಣ ತಿರುವನ್ನು ಪಡೆದುಕೊಳ್ಳುತ್ತೆ ಅಂತಕ್ಕಂಥದ್ದು. ಸೊ ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಒಂದು ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮತ್ತೊಂದು ರೋಚಕವಾಗಿರ್ತಕ್ಕಂಥ ವಿಭಿನ್ನವಾಗಿರ್ತಕ್ಕಂಥ ಹೊರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ, ವಂದೇ ಮಾತರಂ.